ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಇಪ್ಪತ್ತ್ಮೂರು ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ಕಾವೇರಿ ನೀರಿಗಾಗಿ ನಡೆದ ಧರಣಿಯು ಶತದಿನ ಆಚರಿಸಿದ ಸಂದರ್ಭದಲ್ಲಿ ಕಾವೇರಿ ಚಳುವಳಿಯನ್ನು ಜೀವಂತವಾಗಿಡಲು ಈ ಹಿಂದೆ ತೀರ್ಮಾನಿಸಿದಂತೆ ವಾರಕ್ಕೊಂದು ದಿನ ಅಂದರೆ ಪ್ರತಿ ಶುಕ್ರವಾರ ಪ್ರತಿಭಟನೆಯನ್ನು ನಡೆಸುವ ಉದ್ದೇಶವನ್ನು ಹೊಂದಿದ್ದು, ಅದರಂತೆ ಇಂದು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿ ಸಾರ್ವಜನಿಕರ ಸಹಿ ಸಂಗ್ರಹವನ್ನು ನಡೆಸಲಾಯಿತು. ಈ ಧರಣಿ ಸತ್ಯಾಗ್ರಹದಲ್ಲಿ ಕಾವೇರಿ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ H K Ramu, Tejesh Lokesh Gowda, Rajashekhar, Tiger Balaji, Shivalingaiah, Bogadi Siddegowda, Krishnaiah, Nagaraj, auto Mahadevu, Naganna, Prabhakara, Vishnu, Balakrishna, Bhagyamma, Pushpavathi, Manjula, Mahadevaswamy, ಸೋಮೇಗೌಡರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಣ್ಣು ಕಿವಿ ಇಲ್ಲದ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಕಿವಿ ಇಲ್ಲದ ರಾಜ್ಯ ಸರ್ಕಾರಕ್ಕೆ, ಎಲ್ಲ ಶಾಸಕರುಗಳಿಗೆ, ರಾಜ್ಯದ ಎಲ್ಲ ಸಂಸದರಿಗೆ, ಕಾವೇರಿ ಎಂದಿಗೂ ನಮ್ಮದು ನಮ್ಮದು, ಕಾವೇರಿ ಎಂದಿಗೂ ನಮ್ಮದು ನಮ್ಮದು. ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ.
ವಿಚಾರದಲ್ಲಿ ಏನು ಆಗಿಲ್ವೇನೋ, KARNATAKA ಕ್ಕೆ ಏನು ಅನ್ಯಾಯ ಆಗ್ತಾ ಇಲ್ವೇನೋ ಅನ್ನೋ ರೀತಿಯಲ್ಲಿ ರಾಜ್ಯ ಸರ್ಕಾರ ವರ್ತಿಸ್ತಾ ಇದೆ. ಖಂಡನೀಯ, ಖಂಡನೀಯ, ಖಂಡನೀಯ. ಇಂಥ ಸರ್ಕಾರ ಇರಲೇಬಾರ್ದು, ಯಾವ ದೇಶದಲ್ಲೂ ಇರಬಾರ್ದು, ಯಾವ ರಾಜ್ಯದಲ್ಲೂ ಇರಬಾರ್ದು. ನಿನ್ನೆ ನಡೆದಂತ ಇವತ್ತು ಕೊನೆ ಆಗ್ತಾ ಇದೆ ಬಜೆಟ್ ಸೆಷನ್ ಅಲ್ಲಿ. ನಾವು ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಮನವಿ ಮಾಡಿದ್ವಿ. ಬಜೆಟ್ ಸೆಷನ್ ನಡೀತಾ ಇದೆ, ಸರ್ವಪಕ್ಷ ಸಭೆ ಕರೆದು ಅಲ್ಲಿ ನೀವು ಒಂದು ಆರ್ಡಿನೆನ್ಸ್ ಹೊರಡಿಸಿ, ಈ ರೀತಿ ಏನು ಫೈವ್ ಐದು ಟಿ ಎಂ ಸಿ ನೀರು ನೀವು ಕೊನೆಯಲ್ಲಿ ಕೇಳಿದ್ದೀರಾ, ಈ ಒಂದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಾವು ಬಿಡಕ್ ಆಗೋದೇ ಇಲ್ಲ, ನೀರು ಕುಡಿಯೋಕೆ ಇಲ್ಲ ಅಂತ ಹೇಳಿ ಒಂದು ಆರ್ಡಿನೆನ್ಸ್ ಸುಗ್ರೀವಾಜ್ಞೆ ಹೊರಡಿಸಿ ಅಂತ ನಾವು ಮನವಿ ಮಾಡಿದ್ವಿ. ಅದು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಯಾವುದೇ ರೀತಿಯಾದಂತ ಕಾವೇರಿ ನೀರು ವಿಚಾರವಾಗಿ ಆಗ್ತಾ ಇರುವಂತಹ ಒಂದು ಅನ್ಯಾಯನ ಸರಿಪಡಿಸಕ್ಕೆ ರಾಜ್ಯ ಸರ್ಕಾರ ಮುಂದೆ ಬರಲೇ ಇಲ್ಲ. ಮತ್ತೆ ರಾಜಕೀಯ ಇಚ್ಛಾಶಕ್ತಿ ರಾಜಕಾರಣಿಗಳಿಗೆ ಆ ಬಹಳ ಕಡಿಮೆ ನಮ್ಮ ರಾಜ್ಯದವ್ರಿಗೆ. ಅವ್ರು ಯಾರೇ ಆಗಿರ್ಲಿ, ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ರಾಜಕೀಯ ಇಚ್ಛಾಶಕ್ತಿ ಕೊರತೆ ಕಡಿಮೆ ಆಗಿದೆ. ಮಾನ್ಯ ಎಚ್ ಡಿ ದೇವೇಗೌಡರು ಅವರು ಪಾರ್ಲಿಮೆಂಟ್ ಅಲ್ಲಿ ಆ ಒಂದು ಮೇಕೆದಾಟು ಯೋಜನೆಗೆ ನರೇಂದ್ರ ಮೋದಿ ಅವರಿಗೆ ಅನುಮತಿ ಕೊಡಿ ಅಂತೇಳಿ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ಅವರು ಒಬ್ಬರೇ ಇವತ್ತು ಇಡೀ ನಮ್ಮ KARNATAKAದಲ್ಲಿ ನೀರ್ ವಿಚಾರವಾಗಿ ಮಾತಾಡಿದ್ದಾರೆ. ಅವ್ರಿಗೆ ಸಪೋರ್ಟ್ ಆಗಿ ಜಗ್ಗೇಶ್ ಚಿತ್ರನಟ ರಾಜ್ಯಸಭಾ ಮೆಂಬರ್ ಅವರು ಕೂಡ ಆ ದೇವೇಗೌಡರ ಮಾತಿಗೆ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಬ್ಬರಿಗೂ ಕೂಡ ನಾವು ಧನ್ಯವಾದಗಳು ಅರ್ಪಿಸ್ತೀವಿ ಕಾವೇರಿ ಕ್ರಿಯಾ ಸಮಿತಿಯಿಂದ. ಇನ್ನು ಉಳಿದ ಯಾವುದೇ ರಾಜಕಾರಣಿಗಳು ಅವ್ರು ಯಾವುದೇ ಪಕ್ಷ ಸೇರಿರ್ಲಿ, ಎಲ್ಲರೂ ಕೂಡ, ಅದರಲ್ಲೂ ನಮ್ಮ ಎಂ ಪಿಗಳ ಬಗ್ಗೆ ಮಾತ್ರ ನಾವು ಏನು ಮಾತಾಡಿದ್ರು ಅದು ಕಡಿಮೆನೆ.
ಯಾರೂ ಮಾತಾಡ್ಲಿಲ್ವಲ್ಲ ಇಷ್ಟು ಸಹ, ಇನ್ನೇನು ಮುಗಿದೇ ಹೋಗ್ತಾ ಇದ್ದ ಅವ್ರದ್ದು ಅವ್ರದ್ದು ಅವಧಿನ ಮುಗಿಯುವಾಗ ಅವ್ರು ಮಾತಾಡ್ಬೋದಾಗಿತ್ತು. ಕಾವೇರಿ ನೀರು ನಮ್ದು, ನಮ್ಮನ್ನು ಬಿಡಕ್ಕಾಗಲ್ಲ ಅಂತೇಳಿ ಒಂದು ಇಪ್ಪತ್ತು ಎಂಟು ಜನ ಅಲ್ಲಿ ಮಾತಾಡಿದ್ರೆ ಒಂದು ಒಳ್ಳೆ ಧ್ವನಿ ಆಗ್ತಾ ಇತ್ತು, ನಮ್ಗೆ ಈ ಕೂಡಲೇ ನ್ಯಾಯ ಸಿಗ್ತಾ ಇತ್ತು. ಇವತ್ತು ಬಹಳ ಅನ್ಯಾಯ ಆಗಿದೆ. ಮುಂದಿನ ದಿವಸಗಳಲ್ಲಿ ನಾವು ಹಂತ ಹಂತವಾಗಿ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಒಂದು ಶಿಸ್ತುಬದ್ಧವಾಗಿ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಇವತ್ತು ಮೊದಲನೇ ಹೆಜ್ಜೆ, ಮೊದಲನೇ ಹಂತವಾಗಿ ಒಂದು ಈ ಒಂದು ದೊಡ್ಡಗಾಲ ಸರ್ಕಲ್ ಅಲ್ಲಿ ಮಾನವ ಸರಪಳಿ ರಚಿಸುವ ಮೂಲಕ ನಮ್ಮ ಒಂದು ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದೀವಿ. ಮುಂದಿನ ವಾರ ಶುಕ್ರವಾರ, ಅದರ ಶುಕ್ರವಾರ ಆ ಕೆಲವು ಬೇರೆ ರೀತಿಯಾದಂತಹ ಹೋರಾಟಗಳನ್ನ ಹಾಕೊಳ್ತೀವಿ. ಅದು ಹಿಂದಿನ ದಿವಸ ನಾವು ಪ್ರಕಟಣೆ ಮಾಡ್ತೀವಿ ಯಾವ ಹೋರಾಟ ಇರುತ್ತೆ ಅಂತ ಹೇಳಿ. ಸೊ ಇಂದಿನ ಒಂದು ಈ ಒಂದು ಏನು ಮಾನವ ಸರಪಳಿಯ ಒಂದು ಪ್ರತಿಭಟನೆಯ ಒಂದು ಆ ಜವಾಬ್ದಾರಿಯನ್ನ ನಾವು ಕಾವೇರಿ ಕ್ರಿಯಾ ಸಮಿತಿಯಿಂದ ಕನ್ನಡಾಂಬೆ ವೇದಿಕೆಯ ಅಧ್ಯಕ್ಷರು ರಾಜಶೇಖರ್ ಅವರು ವಹಿಸಿದ್ವಿ. ಅವರು ಬಹಳ ಯಶಸ್ವಿಗೊಳಿಸಿದ್ದಾರೆ ಈ ಒಂದು ಕಾರ್ಯಕ್ರಮವನ್ನು, ಅವರ ಜವಾಬ್ದಾರಿ ನಿರ್ವಹಿಸ್ತಾರೆ. ಅವರಿಗೆ ನಾನು ಧನ್ಯವಾದ ತಿಳಿಸ್ತಾ, ನಿರಂತರ ಹೋರಾಟಗಳು ನಮ್ಮೆಲ್ಲ ಹಿರಿಯರು, ಸೋಮೇಗೌಡರು, ರಾಮಣ್ಣವರು, ನಮ್ಮ ಜೆ ಡಿ ಎಸ್ ಮುಖಂಡರು, ರಾಜ್ಯ ಮುಖಂಡರು, ಅವರು ಕೂಡ ಈಗ ಹೆಚ್ಚು ಆಸಕ್ತಿ ವಹಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆಯಲ್ಲ, ಯಾರು ಏನು ಮಾತಾಡ್ತಾ ಇಲ್ವಲ್ಲ, ನಾವಾರು ಹೋರಾಟನ ತೀವ್ರಗೊಳಿಸೋಣ ಬನ್ನಿ ಅಂತ ಹೇಳಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ಅದೇ ರೀತಿ ಭಗವತ್ ಸಿದ್ದೇಗೌಡರು, ಶ್ರೀನಿವಾಸ್ ಅವರು, ತೇಜಸ್ ಲೋಕೇಶ್ ಗೌಡರು, ಸೋಮೇಗೌಡರು, ಜನಪರ ವೇದಿಕೆಯವರು, ನಮ್ಮ ವರಕೂರು ಕೃಷ್ಣೇಗೌಡರು ರೈತ ಮುಖಂಡರು, ಅವರು ಬಹಳ ಕುಮಾರ್ ಗೌಡರು, ನಮ್ಮ ಅವರು ಹನುಮಂತಗೌಡರು, ಎಲ್ಲರೂ ಕೂಡ ನಿರಂತರವಾಗಿ ಅವ್ರ ಮನೆ ಕೆಲಸ ಇದೆಯೋ, ಹಬ್ಬ ಇದೆಯೋ, ಏನಿದೆಯೋ ಈ ಕಾವೇರಿ ನೀರು ವಿಚಾರವಾಗಿ ಬಹಳ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅವ್ರಿಗೂ ಕೂಡ ನಾನು ಕಾವೇರಿ ಕ್ರಿಯಾ ಸಮಿತಿಯ ಪರವಾಗಿ ಅತ್ಯಂತ ಧನ್ಯವಾದ ಅರ್ಪಿಸ್ತೀನಿ. ಜೈ ಹಿಂದ್, ಜೈ KARNATAKA.
ಏನು ಇವತ್ತು ನಮ್ಮ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಜಯಪ್ರಕಾಶ್ ರವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ವಿನೂತನವಾಗಿ ಪ್ರತಿ ಶನಿವಾರ ಪ್ರತಿಭಟನೆಯ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಶುಕ್ರವಾರ ಶುಕ್ರವಾರ ಪ್ರತಿಭಟನೆ ನೇತೃತ್ವವನ್ನು ವಹಿಸಿ ಮಾಡ್ತಾ ಇದ್ದಾರೆ. ಇವತ್ತು ರಾಜಶೇಖರ್ ತಂಡ, ತೇಜಸ್ ಗೌಡ್ರು ಮತ್ತು ವಿವಿಧ ಸಂಘಟನೆ ಎಲ್ಲ ಮುಖಂಡರುಗಳು ಸೇರಿ ಮಾನವ ಸರಪಳಿಯನ್ನ ರಚಿಸಿ ಹೋರಾಟವನ್ನ ಮಾಡಿದ್ದಾರೆ ವಿನೂತನವಾಗಿ. ಇವತ್ತು ಈಗಾಗಲೇ ಹೇಳಿದಂತೆ ಬೆಂಗಳೂರು ನಗರದಲ್ಲಿ ಬಹಳಷ್ಟು ಬಡಾವಣೆಗಳಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಕಾವೇರಿ ನೀರು ಸಿಗ್ತಾ ಇದೆ. ಅವರ ಬವಣೆಯನ್ನ ಇವತ್ತಿನ ಮಾಧ್ಯಮದಲ್ಲಿ ತಾವೆಲ್ಲ ಬಿತ್ತರಿಸಿದ್ರಿ, ನೋಡ್ಬೇಕು ಯಾವ ರೀತಿ ಹನಿ ಹನಿ ನೀರಿಗೆ, ಕಾವೇರಿ ನೀರಿಗೆ ಹಾಹಾಕಾರ ಬರ್ತಾ ಇದೆ ಅಂತ. ಈ ಫೆಬ್ರವರಿ ಕೊನೆ ವಾರದಲ್ಲೇನೆ ಇಷ್ಟೊಂದು ಬಿಸಿಲು ತಾಪ ಇರುವುದನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಮಾರ್ಚ್, ಏಪ್ರಿಲ್, ಮೇನಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಈಗಾಗಲೇ ನಾಲ್ಕು ಅಣೆಕಟ್ಟಿನಲ್ಲಿ ನೀರಿನ ಬರದಾಗ್ಬಿಟ್ಟಿದೆ.
ಮತ್ತೆ ಐದು ಟಿ ಎಂ ಸಿ ನೀರನ್ನ ಬಿಡಬೇಕು ಅಂತ ಹೇಳಿ ಕಾವೇರಿ ಸಮಿತಿ ಆದೇಶವನ್ನ ಮಾಡಿಬಿಟ್ಟಿದೆ, ಜಲಮಂಡಳಿ ಆದೇಶ. ಇವತ್ತು ಅವೈಜ್ಞಾನಿಕ. ಈಗಾಗಲೇ ನಮ್ಮ ಜಯಪ್ರಕಾಶ್ ರವರು ಹೇಳಿದ್ರು, ನಮ್ಮ ಏನು ವಿಧಾನಮಂಡಲ ನಡೀತಾ ಇದೆ, ಒಬ್ಬರನ್ನು ಸಹ ಈ ಕಾವೇರಿ ಕೊಳ್ಳದ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಉಪಮುಖ್ಯಮಂತ್ರಿ ಆಗ್ಲಿ ಧ್ವನಿ ಮಾಡಲಿಲ್ಲ. ಸಮಸ್ಯೆಯನ್ನ ಕೇಳೋರೇ ಇಲ್ಲ, ಆ ರೀತಿ ಆಗಿದೆ. ಕೇಂದ್ರ ಸರ್ಕಾರದಲ್ಲಂತೂ ಇಪ್ಪತ್ತೆಂಟು ಜನ ಎಂಪಿಗಳು ಒಬ್ಬರೂ ಮಾತಾಡ್ತಾ ಇಲ್ಲ. ರಾಜ್ಯಸಭಾ ಸದಸ್ಯರಾದಂಥ ಮಾಜಿ ಪ್ರಧಾನಿಗಳ ಒಬ್ಬರನ್ನ ಬಿಟ್ರೆ ಬೇರೆ ಯಾರೂ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಈ ಮುಂಬರುವ ದಿನಗಳಲ್ಲಿ ಇದನ್ನ ಹೋರಾಟವನ್ನು ತೀವ್ರಗೊಳಿಸ್ಲಿಕ್ಕೆ ನಾವೆಲ್ಲ ಸಜ್ಜಾಗ್ತಾ ಇದ್ದೇವೆ. ಮಾಧ್ಯಮದ ಮಿತ್ರರ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೇವೆ, ಮೈಸೂರು ನಗರದ ಎಲ್ಲ ಪ್ರಜ್ಞಾವಂತ ನಾಗರಿಕರಿಗೆ ಬನ್ನಿ, ಈ ಹೋರಾಟದಲ್ಲಿ ತಾವೆಲ್ಲ ಭಾಗವಹಿಸಿ ಮುಂಚೂಣಿಗೆ ಬನ್ನಿ, ಹೋರಾಟವನ್ನು ತೀವ್ರಗೊಳಿಸೋಣ. ಈಗಲಾದರೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕಣ್ಣನ್ನು ತೆರೆಸೋಣ. ಅವೈಜ್ಞಾನಿಕವಾದಂತ ಏನು ಜಲಮಂಡಲಿ ಇದೆ, ಕಾವೇರಿ ತೀರ್ಪಿನ ಮಂಡಳಿ, ಅದನ್ನ ರದ್ದುಗೊಳಿಸಬೇಕು. ಅವೈಜ್ಞಾನಿಕವಾದಂತ ತೀರ್ಮಾನ, ಒಂದ್ ಕಣ್ಗೆ ಬೆಣ್ಣೆ ಒಂದ್ ಕಣ್ಗೆ ಸುಣ್ಣ ಕೊಡ್ತಾ ಇದೆ. ನೀರೇ ಇಲ್ದೇನೆ ಐದು ಟಿ ಎಂ ಸಿ ನೀರನ್ನು ಹೆಂಗ್ ಬಿಡ್ಲಿಕ್ಕೆ ಸಾಧ್ಯ? ಎಲ್ಲಿಂದ ನೀರು ಬರುತ್ತೆ? ಯೋಚನೆ ಮಾಡದೇನೆ ಮಾಡ್ತಾ ಇದ್ದಾರೆ. ನಾನು ಈ ಭಾಗದ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೇವೆ ಈ ಹೋರಾಟ ಸಮಿತಿ ಮೂಲಕ, ದಯವಿಟ್ಟು ವಾಸ್ತವ ಸಂಗತಿಯನ್ನ ವರದಿ ಮಾಡಿ. ನಮಗೆ ನೀರೆಷ್ಟಿದೆ, ಎಷ್ಟು ಬೇಕಾಗತ್ತೆ, ಇನ್ನು ನಾಲ್ಕು ತಿಂಗಳು ಸತತವಾಗಿ ಬೇಸಿಗೆ ಬರ್ತಾ ಇದೆ. ದಯವಿಟ್ಟು ಇದನ್ನ ಮನಗಾಣಬೇಕು. ಈ ಹೋರಾಟ ಯಶಸ್ವಿಗೊಳಿಸ್ಲಿಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತೊಮ್ಮೆ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.